ಈಗ ನನ್ನ ವಯಸ್ಸು ಅರವತ್ತು. ನಂದು ಸ್ಪ್ರಿಂಟ್ ಇವೆಂಟ್, ಅತಿ ವೇಗದ ಓಟ. ಸೊ ನಾನು ನೂರು ಮೀಟ್ರ್, ಇನ್ನೂರು ಮೀಟ್ರ್ ಅದರಲ್ಲಿ ಭಾಗವಹಿಸ್ತಾ ಇದ್ದೇನೆ. ಅದರದ್ದು ಒಂದು ಪಾರ್ಟ್ ಆಗಿ ಭಾಗವಾಗಿ ಫೋರ್ ಇಂಟು ಹಂಡ್ರೆಡ್ ನಾಲ್ಕು ಜನ ಒಟ್ಟು ಸೇರಿ ಭಾಗವಹಿಸುವುದು. ನಾನು ಲಾಸ್ಟ್ ಟೈಮ್ ಸೌತ್ ಏಷ್ಯಾದಲ್ಲಿ ಮೂರು ಜನ ಕೇರಳದವರು ಫೋರ್ ಇಂಟು ಹಂಡ್ರೆಡ್ ಓಡಿದೆ. ಸೊ ಅದರಲ್ಲಿ ಗೋಲ್ಡ್ ಮೆಡಲ್ ಆಯಿತು. ಹಾಗೆ ಮತ್ತೆ ಇಲ್ಲಿ ಸಿಕ್ಸ್ಟಿ ಮೀಟ್ರ್ ಹಂಡ್ರೆಡ್ ಮೀಟ್ರ್ ಓಡಿದೆ, ಅದರಲ್ಲಿ ಕೂಡ ಪ್ರಥಮ ಬಂದು ಚಿನ್ನದ ಪದಕ ಆಯಿತು.
ನನಗೆ ಅರವತ್ತು ವರ್ಷ ವಯಸ್ಸು. ನಾನು ಅತಿ ವೇಗದ ಓಟಗಾರ. ನೂರು ಮೀಟರ್, ಇನ್ನೂರು ಮೀಟರ್ ಮತ್ತು ರಿಲೇ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೇನೆ. ಅದರಲ್ಲಿ ನಾನು ಚಿನ್ನದ ಪದಕ ಗೆದ್ದಿದ್ದೇನೆ ಅಂತ ಹೇಳ್ತಾ ಇರೋ ನಮ್ಮ ಇಂದಿನ ಸ್ಟೋರಿಯ hero master athlete Abdul Rahman. Dakshina Kannada ಜಿಲ್ಲೆಯ ಉಳ್ಳಾಲದ ಮಾಸ್ತಿಕಟ್ಟೆ ನಿವಾಸಿ Abdul Rahman ಇತ್ತೀಚೆಗೆ mangaluru ಇನಲ್ಲಿ ನಡೆದ South Asia Master Athletics Karnataka ಕ್ರೀಡಾಕೂಟದಲ್ಲಿ ವಿದೇಶಿ ಪ್ರತಿಸ್ಪರ್ಧಿಗಳನ್ನ ಹಿಂದಿಕ್ಕಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಭಾರತೀಯ ತಂಡವನ್ನ ಪ್ರತಿನಿಧಿಸಿದ್ದ ಅರವತ್ತರ ಹರೆಯದ Abdul Rahman ಅವರು ನೂರು ಮತ್ತು ಅರವತ್ತು ಮೀಟರ್ ಓಟದಲ್ಲಿ ಚಿನ್ನದ ಪದಕಗಳನ್ನು ಗಳಿಸಿದ್ದಾರೆ. ಶ್ರೀಲಂಕಾ, ಭೂತಾನ್, ನೇಪಾಳ, ಆತಿಥೇಯ ಭಾರತವನ್ನ ಒಳಗೊಂಡ ನೂರಾರು ಅಥ್ಲೀಟ್ಗಳು ಭಾಗವಹಿಸಿದ್ದ ಸೌತ್ ಏಷ್ಯಾ ಮಾಸ್ಟರ್ ಅಥ್ಲೆಟಿಕ್ಸ್ ಓಟದ ಟ್ರ್ಯಾಕ್ನಲ್ಲಿ Abdul Rahman ಚಾಂಪಿಯನ್ ಆಗಿದ್ದಾರೆ. ಭಾರತೀಯ ಪುರುಷರ ತಂಡದಲ್ಲೂ Abdul Rahman ಮಿಂಚಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಲೇಷ್ಯಾದಲ್ಲಿ ನಡೆದ ಏಷ್ಯಾ ಖಂಡ ಮಟ್ಟದ ಮಾಸ್ಟರ್ ಅಥ್ಲೆಟಿಕ್ಸ್ನಲ್ಲೂ ಇವರು ಭಾರತವನ್ನ ಪ್ರತಿನಿಧಿಸಿ ಪದಕ ಗಳಿಸಿದ್ದಾರೆ. ದೇಶದ ವಿವಿಧ ರಾಜ್ಯಗಳಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಚಿನ್ನ, ಕಂಚು, ಬೆಳ್ಳಿ ಹೀಗೆ ನೂರಾರು ಪದಕಗಳನ್ನು ಗೆದ್ದುಕೊಂಡಿದ್ದಾರೆ. ಸಾಧಾರಣ ಶರೀರ, ಅತ್ಯಂತ ಸರಳ ವ್ಯಕ್ತಿತ್ವದ Abdul Rahman ಕಠಿಣ ಪರಿಶ್ರಮದ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಮಿಂಚುತ್ತಿದ್ದಾರೆ.
ಟೈಮ್ ಪ್ರಕಾರ ಫುಡ್ ತಗೊಳ್ತೇವೆ. ಇದರಲ್ಲಿ ಇದರಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇದ್ದ ಫುಡ್ ತಗೊಳ್ಳಲ್ಲ, ಅಂದರೆ ಆಯಿಲ್ ಫುಡ್ಡು ಜಾಸ್ತಿಯಾಗಿ, ಡ್ರೈ ಫ್ರೂಟ್ಸು, ಗೋಡಂಬಿ ಅಥವಾ ಬಾದಾಮ್ ಅಥವಾ ಖರ್ಜೂರ ಬೆಳಿಗ್ಗೆ ಸ್ವಲ್ಪ ತಿಂತೇವೆ. ಮತ್ತು ಮಧ್ಯಾಹ್ನ ಟೈಮಲ್ಲಿ ಫುಡ್ ತಗೊಳ್ತೇವೆ. ಹಾಗೆಯೇ ರಾತ್ರಿ ಕೂಡ ಬೇಗ ತಗೊಳ್ತೇವೆ. ಬೇಗ ಅಂದರೆ ಬೆಳಿಗ್ಗೆ ಜಾಸ್ತಿಯಾಗಿ ವರ್ಕೌಟ್ ಮಾಡೋದು ನಾನು. ಕೆಲವರು ಸಂಜೆ ಬಂದು ವರ್ಕೌಟ್ ಮಾಡ್ತಾರೆ, ಕೆಲಸದಲ್ಲಿ ಇದ್ದವರಲ್ಲಿ ಕೆಲವರಿಗೆ ಬೆಳಿಗ್ಗೆ ಆಗೋದಿಲ್ಲ, ಸಂಜೆ ಬಂದು ವರ್ಕೌಟ್ ಮಾಡ್ತಾರೆ. ಸೊ ಜಾಸ್ತಿಯಾಗಿ ನಾನು ಉಳ್ಳಾಲದಲ್ಲಿ ಪ್ರಾಕ್ಟೀಸ್ ಮಾಡೋದು, ಬಾತ್ ಹೈಸ್ಕೂಲ್ ಗ್ರೌಂಡಲ್ಲಿ. ವಾರಕ್ಕೆ ಎರಡು ಮೂರು ಸಾರಿ ಇಲ್ಲಿ ಬರ್ತೇನೆ, ಸಂಡೇ, ಫ್ರೈಡೇ, ವೆಡ್ನಸ್ಡೇ ಹೀಗೆ ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಈ ಜಂಕ್ ಫುಡ್ ಜಾಸ್ತಿ ತಿಂತಾ ಇದ್ದಾರೆ, ಮತ್ತು ಮೊಬೈಲಲ್ಲಿ ಜಾಸ್ತಿ ಆಡ್ತಾ ಇದ್ದಾರೆ. ಒಮ್ಮೆ ಇದು ಸ್ಟಾರ್ಟ್ ಮಾಡಿದರೆ, ಈ ಓಡೋದು ಅಥವಾ ಫಿಟ್ನೆಸ್ ಇದು ಸ್ಟೇಡಿಯಮ್ಮಿಗೆ ಬಂದು ಸ್ಟಾರ್ಟ್ ಮಾಡಿದರೆ ಮತ್ತು ಅವರು ಇದರಲ್ಲಿ ಕಂಟಿನ್ಯೂ ಆಗ್ತಾರೆ. ಅವರಿಗೆ ಅದು ಚಟ ಬಿಡ್ತದೆ, ಈ ಚಟ ಹಿಡಿತದೆ. ಇದೊಂದು ಚಟವೇ, ಇದೊಮ್ಮೆ ಹಿಡಿದ ನಂತರ ಇದೊಂದು ಚಟವೇ. ಸೊ ಹಾಗಾಗಿ ಈ ಚಟ ಹಿಡಿದ ನಂತರ ಅದು ಬಿಡೋದು ಭಾರಿ ಕಡಿಮೆ. ಸೊ ಇದರ ಫ್ರೆಂಡ್ ಸರ್ಕಲೇ ಇರ್ತಾರೆ, ಅದರಲ್ಲಿ ಆದರೆ ಅದರದ್ದು ಫ್ರೆಂಡ್ಸ್ ಫ್ರೆಂಡ್ ಸರ್ಕಲೇ ಇರ್ತಾರೆ. ಹಾಗಾಗಿ ಇದನ್ನು ಒಳ್ಳೆಯದಾಗಿ ತೆಗೆದ್ರೆ ಒಳ್ಳೇದಂತ. ನಾನು ವಿದೇಶಕ್ಕೆ ಹೋದದ್ದು ಮಲೇಷ್ಯಾದಲ್ಲಿ ಏಷ್ಯನ್ ಮೀಟ್. ಅದು ಏಷ್ಯನ್ ಮೀಟಲ್ಲಿ ನನಗೆ ಹಂಡ್ರೆಡಲ್ಲಿ ಸೆವೆಂತ್ ಪ್ಲೇಸ್ ಆಗಿದೆ, ಸೆವೆಂತ್ ಪ್ಲೇಸ್. ಆನಂತರ ವಿದೇಶ ಯಾವುದು ಇದು ಮಾಡಲಿಲ್ಲ. ಸೊ ಆನಂತರ ಸೌತ್ ಏಷ್ಯಾ ಅಂದರೆ ಬೆ ದೊಡ್ಡದು ಇದು ಸಾವಿರದ ಏಳ್ನೂರು ಜನ ಇತ್ತು ಇಲ್ಲಿ ಇಲ್ಲಿ ಇಲ್ಲಿಯೇ ನಡೆಯಿತು ಮಂಗಳ ಸ್ಟೇಡಿಯಂನಲ್ಲಿ. ಸೊ ಅದನ್ನು ಭೂತಾನ್, ನೇಪಾಲ್, ಶ್ರೀಲಂಕಾ, ಶ್ರೀಲಂಕಾದಿಂದ ಸಾಧಾರಣ ನೂರ ನಲವತ್ತಾರು ಮಂದಿ ಅಥ್ಲೆಟ್ ಬಂದಿದ್ದರು. ಟೋಟಲ್ ಸಾವಿರದ ಆರುನೂರ ಚಿಲ್ಲರೆ ಅಥ್ಲೆಟ್ ಇಲ್ಲಿ ಭಾಗವಹಿಸಿದ್ರು. ಆಲ್ ಓವರ್ ಇಂಡಿಯಾ ಇನ್ಕ್ಲೂಡೆಡ್ ಎಲ್ಲರೂ ಬಂದು ಭಾಗವಹಿಸಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ ಭಾಗವಹಿಸಿದ್ದೇನೆ. ಇದಕ್ಕೆ ಖರ್ಚು ವೆಚ್ಚಗಳಿದೆ, ನಮ್ಮ ಸ್ವಂತ ಖರ್ಚಿನಿಂದ ಜಾಸ್ತಿ ನಾವೇ ಹೋಗ್ತೇವೆ. ಅಂದರೆ ಒಂದು ಈಗ ಇಲ್ಲಿಂದ ಬ್ಯಾಂಗ್ಳೂರು ಅಥವಾ ನೇಪಾಲ್ ಅಥವಾ ಇಲ್ಲಿಗೆ ಉತ್ತರಾಖಂಡ ಹೋಗಿದ್ದೇನೆ. ಅಲ್ಲಿಗೆ ಹೋಗುವಾಗ ನಾವು ಫ್ಲೈಟಲ್ಲೇ ಹೋದ್ದು, ಒಂದು ಹತ್ತು ಹದಿನೈದು ಸಾವಿರ ಖರ್ಚಾಗುತ್ತೆ, ಇಪ್ಪತ್ತು ಸಾವಿರ ಎಲ್ಲ ಖರ್ಚಾಗುತ್ತೆ. ಅದು ನಮ್ಮ ನಮ್ಮ ಸ್ವಂತದಿಂದ ಮಾಡೋದು, ಅಂದರೆ ಸ್ವ ಸ್ವ ಇಂಟ್ರೆಸ್ಟ್.